ನಮಸ್ಕಾರ. ಈ ಗಂಗಾವತಿ ಟೌನಲ್ಲಿ ಆದಂಥ ವೆಂಕಟೇಶ್ ಕೊಲೆ ಪ್ರಕರಣ ಪ್ರಯುಕ್ತ ನಾವು ಆಲ್ರೆಡಿ ಹತ್ತು ಜನಕ್ಕೆ ಆರೋಪಿಗಳಿಗೆ ಅರೆಸ್ಟ್ ಮಾಡಿಬಿಟ್ಟು ಜುಡಿಷಿಯಲ್ ಕಸ್ಟಡಿಗೆ ಕಳಿಸಿದ್ವಿ. ಅದರಲ್ಲಿ ಪ್ರಮುಖ ಆರೋಪಿ ಕೂಡ ಅರೆಸ್ಟ್ ಆಗಿ ಆಲ್ರೆಡಿ ಹೋಗಿದ್ದರು. ತದನಂತರ ಇನ್ನೂ ಇಬ್ಬರು ಆರೋಪಿಗಳು ಮಲ್ಲಣ್ಣ ಅಲಿಯಾಸ್ ಮಲ್ಲಿ ಸಿದ್ದಪ್ಪ ಪೂಜಾರ್ ಮೂವತ್ತು ವಯಸ್ಸು ಹಾಗೂ sharanabasava ಅಲಿಯಾಸ್ ಹಟ್ಟುರೊಟ್ಟಿ sharanabasava ಮೂವತ್ತು ವರ್ಷ, ಇವರು ಕೂಡ ಇವ್ರಿಗೂ ಕೂಡ ನಾವು ಅರೆಸ್ಟ್ ಮಾಡಿ ಕಳಿಸಿದ್ದೀವಿ. ಇವರು ಇವರು ವೆಂ ಅಲ್ಲಿ ಕೊಲೆ ಆದಂಥ ವೆಂಕಟೇಶ್ ಆ ದಿನ ಬರಬೇಕಾದ್ರೆ ಅವ್ರದ್ದು ಲೊಕೇಶನ್ ಇದೆಲ್ಲ ಶೇರ್ ಮಾಡಿದಂಥವ್ರು ಇವರು. ಮತ್ತು ರವಿ ಜೊತೆ ಬಳ್ಳಾರಿಗೆ ಹೋಗಿ ಸಂಪರ್ಕದಲ್ಲಿದ್ದು ಇದು ಕೊಲೆ ಆಗೋಕ್ಕೆ ಇವರು ಕೂಡ ಕಾರಣರಾಗಿರ್ತಾರೆ. ಸೊ ಆ ಪ್ರಯುಕ್ತ ಇವ್ರಿಗೂ ಕೂಡ ನಾವು ಅರೆಸ್ಟ್ ಮಾಡಿಬಿಟ್ಟು ಜುಡಿಷಿಯಲ್ ಕಸ್ಟಡಿ ನಡೆದು ಕಳಿಸಿದ್ದೇವೆ. ಸೊ ಅದು ಅದು ಆದ ನಂತರ ಕೂಡ ತನಿಖೆಯನ್ನು ಮುಂದುವರೆದಿದೆ. ಇನ್ನೂ ಯಾರು ಈ ಥರ ಅವರಿಗೆ ಆಶ್ರಯ ಕೊಟ್ಟಿದ್ದಾರೆ ಅಥವಾ ಹೀಗೆ ಹೆಲ್ಪ್ ಮಾಡಿದ್ದಾರೆ ಅನ್ನೋದು ಇನ್ನೂ ತನಿಖೆಯಲ್ಲಿ ನಾವು ಇನ್ನೂ ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳು ಕೂಡ ಇಂಥವ್ರಿಗೆ ನಾವು ಕಂಡು ಹಿಡಿದು ಅರೆಸ್ಟ್ ಮಾಡ್ತೀವಿ. ಧನ್ಯವಾದಗಳು.
ಸರ್, ಅವರಿಬ್ರು ಅವ್ರ ಸ್ನೇಹಿತರ ಸರ್ ವೆಂಕಟೇಶ್ ಅವರು?
ಫ್ರೆಂಡ್ಸ್ ಸರ್ ವೆಂಕಟೇಶ್ ವೆಂಕಟೇಶ್.
ಅವರು ವೆಂಕಟೇಶ್ ಜೊತೆ ಇದ್ದವರು, ಅವ್ರ ಜೊತೆ ಬರಬೇಕಾದ್ರೆ ಅವ್ರ ಲೊಕೇಶನ್ ಶೇರ್ ಮಾಡ್ತಾಯಿದ್ರು ಅಂತ ಹೇಳಿ ನಮಗೆ ಕನ್ಫರ್ಮ್ ಆದಮೇಲೆ ಅರೆಸ್ಟ್ ಮಾಡಿದ್ದೀವಿ.
ಸೊ ಅವತ್ತಿನ ಜೊತೆ ಅವ್ರು ಇದ್ರಲ್ಲ ಸರ್, ಅವತ್ತಿನ ದಿನ ಕೊಲೆ ಆದ ದಿನ
ಅಲ್ಲ, ಜೊತೆ ಇದ್ದವರಾ ಸರ್ ಅಥವಾ close friends ಆ ಥರ ಸರ್ ಹೆಂಗೆ?
ಅಲ್ಲ, ಅವ್ರ ಜೊತೆ ಇದ್ದವರು ಫ್ರೆಂಡ್ಸ್, ವೆಂಕಟೇಶ್ ಜೊತೆ ಇದ್ದವರು ಅವರು. ಸೊ ಆ ದಿನ ಬರಬೇಕಾದ್ರೆ ಅವರು ಎಲ್ಲಿ ಇವರು ಎಲ್ಲೆಲ್ಲಿ ಬರ್ತಾಯಿದ್ರು ಅಂತ ಲೊಕೇಶನ್ ಶೇರ್ ಮಾಡಿದವರು.
ಅವತ್ತು ಅವತ್ತು ದಿನ ಇದ್ರಲ್ಲ ಸರ್, ಜೊತೆಗೆ ಇದ್ರಲ್ಲ ಸರ್ ಅವತ್ತು ಅವರು.
ಯಾರು ಆ ದಿನ ಅವ್ರು ಲೊಕೇಶನ್ ಶೇರ್ ಮಾಡಿದ್ದಾರೆ, ಎಲ್ಲಿ ಇವ್ರು ಯಾವ ಕಡೆಯಿಂದ ಬರ್ತಾ ಇದ್ದಾರೆ ಎಲ್ಲಿ ಅಂಥೇಳಿ.
ಅಲ್ಲ ಸರ್, ಈಗ ರವಿ
ಕೊಲೆ ಆದಂಥ ವೆಂಕಟೇಶ್ ಒಂದು ಇವರು ಎಲ್ಲಿ ಬರ್ತಾ ಇದ್ದಾನೆ, ಹೇಗೆ ಬರ್ತಾ ಇದ್ದಾನೆ ಎಲ್ಲ ಶೇರ್ ಮಾಡಿದ್ದಾರೆ ಇವರು. ಸೊ ಅದು
ಅಲ್ಲ, ವೆಂಕಟೇಶ್ ಅವ್ರ ಜೊತೆ ಬೈಕ್ ಮೇಲೆ ಇವರು ಇದ್ರೇನು ಸರ್? ಇವ್ರು ಬರ್ತಾ ಇದ್ರೇನು ಅಂತ?
ಅದು ತನಿಖೆಯಲ್ಲಿ ನೋಡ್ತಾ ಇದ್ದೀವಿ ನಾವು. ಬಟ್ ಇವರೆಲ್ಲ ಅವತ್ತು ಒಂದಕ್ಕೊಂದು ಕಾಂಟ್ಯಾಕ್ಟ್ ಇದ್ದರು, ಲೊಕೇಶನ್ ಎಲ್ಲ ಶೇರ್ ಮಾಡಿದ್ದಾರೆ. ಸೊ ಹಾಗಾಗಿ ಅದು ನಾವು ತನಿಖೆ ಮಾಡ್ತಾ ಇದ್ದೀವಿ.
ಅಂದ್ರೆ ಕೊಲೆ ಪ್ಲಾನ್ ಒಳಗೆ ಇವರು ಕೂಡ ಭಾಗಿಯಾಗ್ಯಾರ ಸರ್?
ಕೊಲೆ ಕೊಲೆ ಪ್ಲ್ಯಾನ್ದಲ್ಲಿ ಇವರು ಭಾಗಿರೋದು ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಬಟ್ ಇವರು ಹೋಗಿ ಬಳ್ಳಾರಿಗೆ ಹೋಗಿ ಅಲ್ಲಿ ರವಿ ಜೊತೆ ಸಂಪರ್ಕದಲ್ಲಿದ್ದಿದ್ದು, ಕಾಂಟ್ಯಾಕ್ಟ್ ಇದ್ದಿದ್ದು ನಮಗೆ ಗೊತ್ತಾಗಿದೆ. ಸೊ ಹಾಗಾಗಿ ಅರೆಸ್ಟ್ ಮಾಡಿದ್ವಿ.
ಮೂರು ದಿನ ಮುಂಚೆನೇ ಇವ್ರು ಮಾತಾಡಿರ್ತಾರಂತಲ್ಲ ಸರ್ ರವಿ ಜೊತೆಗೆ.
ಅದು ನಾವು ನೋಡ್ತಾ ಇದ್ದೀವಿ ಇನ್ವೆಸ್ಟಿಗೇಷನಲ್ಲಿ. ಬಟ್ ಇವ್ರು ಮುಂಚೆ ಸಂಪರ್ಕದಲ್ಲಿದ್ದು ಅಂತ ಹೇಳಿ ಗೊತ್ತಾಗಿದೆ. ಸೊ ಹಾಗಾಗಿ ಇವ್ರದ್ದು ಪಾತ್ರ ಇದ್ದಿದ್ದಕ್ಕೆ ಇವ್ರಿಗೆ ಅರೆಸ್ಟ್ ಮಾಡಿ ಕಳಿಸಿದ್ವಿ. ಧನ್ಯವಾದ.
ಓಕೆ.